ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಅಜಿತನ ಮತ್ತೆ ಭೂಮಿ ಇಬ್ಬರನ್ನ ಇಲ್ಲಿ ಅಪ್ಪ ಕ್ಷಮಿಸಿ ಒಪ್ಕೋತಾರೆ. ಹಾಗಿದ್ರೆ ಭೂಮಿ ತನ್ನ ಸೊಸೆನೇ ಅಲ್ಲ ಅಂತ ಹೇಳ್ತಿದ್ದ ರಮಣ್ ಭೂಮಿಯನ್ನ ತನ್ನ ಸೊಸೆಯಾಗಿ ಅಕ್ಸೆಪ್ಟ್ ಮಾಡಿಬಿಟ್ರ. ಇದರ ನಡುವೆ ಅಶ್ವಿನಿಯ ನಿಜ ಮುಖ ಏನು ಅನ್ನೋ ಸತ್ಯ, ಅಶ್ವಿನಿಯ ಮನಸ್ವಿನಿ ಅಲ್ಲ ಅನ್ನೋ ಸತ್ಯ ಅಪ್ಪು ಮುಂದೆ ರಿವಿಲ್ ಆಯ್ತಾ? ಏನಾಯ್ತು? ಅದರ ನಡುವೆ ಸಾಕ್ಷಿ ಸತ್ಯಣ್ಣನ ಲವ್ ಸ್ಟೋರಿ ಕೂಡ ಶುರು ಆಗೋಯ್ತಾ? ಕತೆಗೆ ಬೇರೆಯದೇ ಟ್ವಿಸ್ಟ್ ಸಿಗ್ತದೆ. ಭೂಮಿ ನಿಜವಾಗ್ಲೂ ಕೂಡ ರೆಬಲ್ ಆಗುವ ಸಮಯ ಬಂದದ್ದಾಗಿದೆ. ಸಾಕ್ಷಿ ಜೊತೆ ಭೂಮಿಯ ಹೋರಾಟ ಶುರುವಾಗ್ತದೆ. ಇಬ್ಬರ ನಡುವಿನ ಯುದ್ಧಕ್ಕೆ ನಾಂದಿ ಆಗ್ತಿರುವುದು ಏನು, ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಪ್ಪು ಮತ್ತೆ ಅಶ್ವಿನಿ ಇಬ್ರು ಕೂಡ ಮಾತನಾಡ್ಕೋತಿರ್ತಾರೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು ಅಂತ. ಇಲ್ಲಿ ಅಶ್ವಿನಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ ಅಂದಾಗ ದೇವ್ಯಾನಿ ಎಲ್ಲಿಗೆ ಬರ್ತಾರ. ಇಲ್ಲಿ ನೋಡಿ, ನೀವಿಬ್ರು ಈ ರೀತಿಯಾಗಿ ಭೂಮಿ ಮತ್ತೆ ಅಜಿತ್ ಬಗ್ಗೆ ಮಾತನಾಡೋದು ಸ್ವಲ್ಪ ಸರಿ ಕಾಣಿಸೋದಿಲ್ಲ. ಆ ಪಾಪ ಭೂಮಿ ಏನ್ ಮಾಡ್ತಾಳೆ, ಯಾಕೆ ರೀತಿ ಮಾತನಾಡ್ತಿದಾರ ಅಂತ ದೇವಿಯಾನಿ ಒಳ್ಳೆ ರೀತಿ ನಾಟಕ ಮಾಡ್ತಿದಾರ. ಇಲ್ಲಿ ಅಂಜುನ ದೂರ ಮಾಡಿದ್ದೆ ಭೂಮಿ, ಅಂತವಳ ಮೇಲೆ ನಿಮ್ಗೆ ಯಾಕೆ ಎಷ್ಟು ಕನ್ಸನ್ನತ್ತೆ ಅಂತ ಅಪ್ಪು ಕೇಳಿದಾಗ, ನನಗೆ ಆ ರೀತಿಯಾಗಿ ಯಾವುದೇ ರೀತಿ ಕೋಪ ಇಲ್ಲ, ಭೂಮಿ ನಿಜವಾಗ್ಲೂ ನನ್ನ ಮಗಳು ತರಾನೇ ಅಂತ ಹೇಳ್ತಾರೆ. ಜೊತೆಗೆ ನೀನು ಅಶ್ವಿನಿ ಜೊತೆ ಹೋದ್ರೆ ಒಳ್ಳೇದಾಗತ್ತೆ ಅಪ್ಪು, ಯಾಕಂದ್ರೆ ಲಾಸ್ಟ್ ಟೈಮ್ ಕೂಡ ಅಶ್ವಿನಿ ಹೋಗಿದ್ದಾಗ ಅಜಿತ್ ತುಂಬಾನೇ ಬೇರೆ ರೀತಿ ಬಿಹೇವ್ ಮಾಡಿದಾನೆ, ತುಂಬ ರೂಟಾಗಿ ಬಿಹೇವ್ ಮಾಡಿದಾನೆ. ಅದೇ ಕಾರಣಕ್ಕೋಸ್ಕರ ನೀನು ಕೂಡ ಅವನ ಜೊತೆ ಅಶ್ವಿನಿ ಜೊತೆ ಹೋದ್ರೆ ಒಳ್ಳೇದು ಅಂತ ಹೇಳಿದಾಗ, ಖಂಡಿತ ಅಶ್ವಿನಿ ನಾನು ಕೂಡ ನಿನ್ನ ಜೊತೆ ಬರ್ತೀನಿ, ನಡಿ ಪೊಲೀಸ್ ಸ್ಟೇಷನ್ಗೆ ಹೋಗೋಣ, ಅಲ್ಲಿ ಏನಾಗಿದೆ ಅಂತ ತಿಳ್ಕೊಳ್ಳೋಣ, ಅಜಿತ್ ಮತ್ತೆ ಭೂಮಿ ನಡುವೆ ಏನಾಗಿದೆ, ಅವರಿಬ್ರು ನಾಟಕ ಮಾಡ್ತಿದ್ದಾರೆ ಇಲ್ವಾ ಅನ್ನೋದನ್ನ ಅಲ್ಲಿಗೆ ಹೋಗಿ ಪತ್ತೆ ಹಚ್ಚೋಣ ಅಂತ ಹೇಳಿ ಇಲ್ಲಿ ಅಶ್ವಿನಿ ಮತ್ತೆ ಅಪ್ಪು ಇಬ್ರು ಕೂಡ ಪೊಲೀಸ್ ಸ್ಟೇಷನ್ ಕಡೆ ಬರ್ತಿದ್ದಾರೆ. ಅಲ್ಲಿ ಆಲ್ರೆಡಿ ಅಜಿತ್ ತರಾಟೆಗೆ ತಗೊಂಡ್ಬಿಟ್ಟಿದ್ದಾರೆ ಭೂಮಿನ. ಇಷ್ಟು ಹೊತ್ತು ಭೂಮಿ ಕೋಪ ಮಾಡ್ಕೊಂಡು ಸೆಟ್ ಮಾಡ್ಕೊಂಡು ಎಗ್ರಾಡಿದ್ದೇ ಎಗ್ರಾಡಿದ್ದು, ಆದ್ರೆ ಇವಾಗ ಅಜಿತ್ ಟೈಮ್ ಅಂತಾನೆ ಹೇಳ್ಬೋದು. ಇಲ್ಲಿ ಅಜಿತ್ ಅಂತೂ ಫುಲ್ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. ನೋಡಿ ಅಣ್ಣ ಸತ್ಯಣ್ಣ, ಏನೋ ನನಗೂ ಅವಳಿಗೂ ಜಗಳ ಆಯಿತು ಅನ್ನೋ ಕಾರಣಕ್ಕೆ ಇವತ್ತು ಎಷ್ಟೆಲ್ಲ ನಡೀತು ಗೊತ್ತಾ ಅಂತ ಹೇಳ್ತಿದ್ದಾರೆ. ಹೌದೌದು, ನೀವು ಎಷ್ಟೆಲ್ಲ ಮಾತಾಡಿದ್ರೆ ಅಷ್ಟೆಲ್ಲ ಮಾತಾಡುವ ಅವಶ್ಯಕತೆ ಇತ್ತ. ನೋಡಿ ಸತ್ಯಣ್ಣ ಹೆಂಗೆಲ್ಲ ಮಾತಾಡಿದ್ರು ಗೊತ್ತಾ, ಇವ್ರು ಮಾತಾಡ್ತಿದ್ದ ಮಾತನ್ನ ಯಾರಿಗೂ ಕೂಡ ಕೇಳಿಸ್ಕೊಳ್ಳೋಕೆ ಆಗ್ತಿರ್ಲಿಲ್ಲ ಅಂತ ಇನ್ನು ಮುಂದೆ ಯಾರು ನಿಮ್ಮ ರೂಮಿಗೆ ಬರ್ದೇ ಇರುವ ಹಾಗೆ ಮಾಡಿಬಿಟ್ರಲ್ಲ ರೂಮ್ ಹತ್ರಕ್ಕೂ ಕೂಡ ಅಂತ ಸತ್ಯಣ್ಣ ಹೇಳ್ತಾರೆ. ಹೌದೌದು, ಇವ್ರು ಮಾತಾಡೋ ಮಾತುಗಳು ಕೇಳಿ ಅಜ್ಜಿ ಹೇಗೆ ನನ್ನ ಮುಖ ನೋಡ್ತಿದ್ರು ಗೊತ್ತಾ, ಯಾಕ್ರಿ ನೀವು ಯಾವ ರೀತಿ ಎಲ್ಲ ಮಾತಾಡ್ತೀರಾ, ಆ ರೀತಿಯಾಗಿ ಹೇಳುವ ಅವಶ್ಯಕತೆ ಏನಿತ್ತು, ಹಂಗೆ ಹೆಂಗೆ ಅಂತ ಭೂಮಿ ಅಜಿತ್ನ ಪ್ರಶ್ನೆ ಮಾಡ್ತಿದ್ರೆ, ಆತ ಕಡೆ ಅಜಿತ್ ಅಂತೂ ಹೌದೌದು ನಾನು ಆ ರೀತಿ ಹೇಳಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಇಷ್ಟೊತ್ತಿಗೆ ಆಲ್ರೆಡಿ ನಮ್ಮ ಕಾಂಟ್ರಾಕ್ಟ್ ಮ್ಯಾರೇಜ್ ವಿಷಯ ಎಲ್ಲ ಕೂಡ ಇಡೀ ಮನೆಯವ್ರಿಗೆ ಗೊತ್ತಾಗಿರ್ತಿತ್ತು, ಅದಕ್ಕೋಸ್ಕರನೇ ನಾನು ಅಷ್ಟೆಲ್ಲ ಮಾತನಾಡಿದ್ದು, ಅಷ್ಟು ಮಾತಾಡಿದ್ದಕ್ಕೆ ಎಲ್ಲರೂ ನಮ್ಮನ್ನ ಸುಮ್ಮನಿರಿಸಿ ಮನೆ ಇಂದ ಆಚೆ ಕಳಿಸಿದ್ದು, ಇಲ್ಲ ಅಂದ್ರೆ ಎಲ್ಲ ಸತ್ಯ ಕೂಡ ಆಚೆ ಬರ್ತಿತ್ತು ಅಂತ ಹೇಳ್ತಿದ್ದಾರೆ. ಜೊತೆಗೆ ಇದು ಎಲ್ಲ ಆಗಿದ್ದಕ್ಕೆ ಕಾರಣ ಡೋರ್ ಓಪನ್ ಮಾಡಿದ್ರಿಂದ ಅಲ್ವಾ? ಹೌದು, ಡೋರ್ ಓಪನ್ ಮಾಡಿದ್ಯಾರು ನೋಡಿ ಸತ್ಯಣ್ಣ, ಡೋರ್ ಓಪನ್ ಮಾಡಿದ್ರಿಂದ ಅಪ್ಪ ನೋಡಿದ್ರು, ಇಲ್ಲ ಅಂದ್ರೆ ಈ ಸಿಚುವೇಶನ್ನೇ ನಡೀತಾ ಇರಲಿಲ್ಲ. ಡೋರ್ ಓಪನ್ ಮಾಡಿದ್ಯಾರು ಅಂತ ಕೇಳ್ತಿದ್ದಾರೆ. ಈ ಕಡೆ ಸತ್ಯಣ್ಣ ನೀವೇ ಹೇಳ್ಬೇಕಲ್ವಾ ಡೋರ್ ಓಪನ್ ಮಾಡಿದ್ಯಾರು ಅಂತ ಸತ್ಯಣ್ಣ ಕೇಳಿದಾಗ ಈ ಕಡೆ ಭೂಮಿ ನಾನೇ ಅಂತ ಹೇಳ್ತಾಳೆ. ನಾನೇ ಡೋರ್ ಓಪನ್ ಮಾಡಿದ್ದು ಅಂದಾಗ ನೋಡಿದ್ರ ಇವಳಿಂದಾನೇ ಇಷ್ಟೆಲ್ಲ ಆಗಿದ್ದು. ಇದು ನಾನು ಹೇಳ್ದ 5 ತಪ್ಪುಗಳಲ್ಲಿ ಆಲ್ರೆಡಿ 2 ತಪ್ಪು ಮುಗ್ದದ, ಇನ್ನು 3 ತಪ್ಪು ಆದ್ರೆ ನಾನು ಟ್ರಾನ್ಸ್ಫರ್ ತಗೊಂಡು ಹೋಗ್ತಾ ಇರ್ತೀನಿ ಅಂತ ಹೇಳಿ ಅವ್ರ ಜೊತೆ ಹೇಳಿದಾಗ, ಪ್ಲೀಸ್ ಸಾಹೇಬ್ರೆ ದಯವಿಟ್ಟು ನನ್ನನ್ನು ಈ ಬಾರಿ ಒಂದು ಬಾರಿ ಕ್ಷಮಿಸ್ಬಿಡಿ, ದಯವಿಟ್ಟು ಈ ರೀತಿ ಮಾತಾಡಬೇಡಿ. ನೀವು ನಮ್ಮ ಅಮ್ಮನ ಬಗ್ಗೆ ಮಾತಾಡಿದ್ದು ಎಲ್ಲವನ್ನ ಕೂಡ ಈಗಲಿಂದ ಮರ್ತೇ ಬಿಡ್ತೀನಿ ನಾನು, ಅದು ಗೊತ್ತೇ ಇಲ್ಲ ಅನ್ನೋ ಹಾಗೆ ಇದ್ಬಿಡ್ತೀನಿ. ದಯವಿಟ್ಟು ಈ ರೀತಿ ಕೋಪ ಮಾಡ್ಕೊಂಡು ಟ್ರಾನ್ಸ್ಫರ್ ತೊಗೋತೀನಿ ಅಂತ ಹೇಳ್ಬೇಡಿ. ನಮ್ಮ ಅಮ್ಮನಿಗೆ ನಿಮ್ಮ ಬಿಟ್ಟು ಬೇರೆ ಯಾರೂ ಕೂಡ ನ್ಯಾಯ ಕೊಡ್ಸೋಕೆ ಆಗೋದಿಲ್ಲ ಅಂತ ಭೂಮಿ ರಿಕ್ವೆಸ್ಟ್ ಮಾಡ್ಕೋತಿರ್ತಾರೆ. ನಂತರ ಇಲ್ಲಿ ಸತ್ಯಣ್ಣನಿಗೂ ಕೂಡ ಹೇಳಿ ಸತ್ಯಣ್ಣ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಸತ್ಯಣ್ಣ ಕೂಡ ಹೌದು ಅಲ್ವೇನೋ, ಪಾಪ ಹುಡುಗಿನ ಯಾಕೋ ಗೋಳು ಇಕ್ಕೋತೀಯ ಅಂತ ಹೇಳ್ತಿದ್ದಾರೆ. ನೀನೇ ಅಲ್ವೇನೋ ಪಾಪದ ಹುಡುಗಿ, ನೀನು ಮದುವೆ ಆಗಬೇಕಿತ್ತು, ಅಂಜುನ ಜೊತೆ ಮದುವೆ ನಿಲ್ಲಿಸ್ಕೋಬೇಕಿತ್ತು, ಅದಕ್ಕೋಸ್ಕರ ಪ್ರಪೋಸ್ ಮಾಡಿದೆ ಅವಳಿಗೆ, ಅವಳು ಕೂಡ ಅವಳ ಅಮ್ಮನ ಒಂದು ಎಮೋಷ್ನಲ್ಗೆ ಒಪ್ಕೊಂಡ್ಬಿಟ್ಲು. ಪಾಪ ಇವತ್ತು ನೋಡು ಈ ರೀತಿ ಮಾತಾಡಿದ್ರೆ ಎಷ್ಟು ಸರಿ, ಏನೋ ಗೊತ್ತಿಲ್ದಾಗ ಆಗಿದೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಆಗೋದಿಲ್ಲ, ಬಿಟ್ಬಿಡು ಅಂತ ಹೇಳಿ ಸತ್ಯಣ್ಣ ಕೂಡ ಭೂಮಿ ಪರವಾದ ಮಾಡ್ತಿದ್ದಾರೆ. ನೀವು ನನ್ನ ಫ್ರೆಂಡ ಅವಳ ಫ್ರೆಂಡ, ನನ್ನ ಪರ ಇರಬೇಕಾಗಿದ್ದು ನೀವು ಅವಳ ಪರ ಇದ್ದೀರಾ ಅಂತ ಮಾತನಾಡ್ತಿರ್ತಾರೆ. ಅಷ್ಟರಲ್ಲಿ ಅಶ್ವಿನಿ ಮತ್ತು ಅಪ್ಪು ಇಬ್ರು ಕೂಡ ಬರ್ತಾರೆ. ಟೀ ಮಾರೋಳು ಎಲ್ಲಿ ಅಂತ ಲಕ್ಷ್ಮಕ್ಕನ ಹತ್ರ ಕೇಳ್ತಿದ್ರೆ ಒಳಗಡೆ ಹೋಗಿದ್ದಾಳೆ ಅವಳು ಟೀ ತಗೊಂಡು ಅಂತಾರೆ. ಏನಿದು ನಾವು ಅನ್ಕೊಂಡಾಗ ಏನೂ ಆಗೇ ಇಲ್ಲ, ಒಳಗಡೆ ಟೀ ತಗೊಂಡು ಹೋಗಿದ್ದಾಳೆ, ಏನು ಅರ್ಥ ಅಂತ ಅಪ್ಪು ಹೇಳ್ತಿದ್ರೆ ಟೀನ ಕುಡ್ಕೊಂಡೆ ಅಜಿತ್ ಬಂದಿದ್ದು, ಒಳಗಡೆ ಹೋಗಿದ್ದಾಳೆ ಅಂದ್ರೆ ಖಂಡಿತ ಬೇರೆ ಏನಕ್ಕೋ ಅಜಿತ್ ಕರೆಸ್ಕೊಂಡಿರ್ತಾರೆ, ಇದೇ ವಿಷಯನ ಮಾತಾಡೋದಕ್ಕೆ ಪಂಚಾಯತಿ ನಡೀತಿರ್ಬೋದು ಅಂತ ಅನ್ಕೋತಾರೆ, ಅಥವಾ ಬೇರೆಯವ್ರಿಗೂ ಕೂಡ ಟೀ ತಗೊಂಡು ಹೋಗಿರ್ಬೋದು ಅಂತ ಅಪ್ಪು ಕೂಡ ಹೇಳ್ತಾರೆ. ನಂತರ ಅವರಿಬ್ರು ಒಳಗಡೆ ಬರ್ತಿದ್ದಾಗೆ ಆ ಕಡೆ ಅಜಿತ್ ಅವರನ್ನ ನೋಡಿದ್ದೆ, ಅಯ್ಯೋ ಚಿನ್ನ ನೀನು ಯಾಕೆ ಚಿನ್ನ ಬರೋಕ್ ಹೋದೆ, ನಾನು ಎಷ್ಟು ಮಟ್ಟಿಗೆ ಹೇಳಿದೆ ಗೊತ್ತಾ ಸದ್ಯನ ಬರಬೇಡ, ಸೊಂಟ ನೋವಾಗಿದೆ, ಆದರೂ ಕೂಡ ನನ್ನ ಗಂಡನ ಸೇವೆ ಮಾಡಬೇಕು, ಕಾಳಜಿ ಮಾಡಬೇಕು ಅಂತ ಹೇಳಿ ಭೂಮಿ ಇಲ್ಲಿಗೆ ಬಂದ್ಬಿಡ್ದಾಳೆ ಅಂತ ಮಾತಾಡ್ತಾ ಇದ್ರೆ ಏನಿದು ಹೊಸ್ದಾಗಿ ಶುರು ಆಯ್ತಲ್ಲಪ್ಪ ಅಂತ ಭೂಮಿ ಅನ್ಕೋತಾ ಇದ್ರೆ ಅಷ್ಟರಲ್ಲಿ ಅಪ್ಪು ಮತ್ತೆ ಅಶ್ವಿನಿ ಇಬ್ರು ಕೂಡ ಬರ್ತಾರೆ. ಬರ್ತಾಗಿ ಏನದು ನೀವಿಬ್ರು ಇಲ್ಲಿ ಅಂತ ಹೇಳಿ ಅಜಿತ್ ಕೇಳ್ತಿದ್ರೆ ಅದು ಹಾಗಲ್ಲ, ಅಶ್ವಿನಿ ಮತ್ತೆ ನಿನಗೆ ಇಬ್ರಿಗೂ ಕೂಡ ಫ್ರೆಂಡ್ಶಿಪ್ ಮಾಡ್ಸೋಣ ಅಂತ, ಲಾಸ್ಟ್ ಟೈಮ್ ಬಂದಿದ್ದಾಗ ನೀನು ಬೈತ್ ಕಳಿಸ್ಬಿಟ್ಟಿ ಅಂತ, ನಾವೆಲ್ಲ ಒಂದೇ ಮನೇಲಿ ಇದ್ದಿದ್ವಿ ಅಂದಾಗ ಫ್ರೆಂಡ್ಶಿಪ್ ಆಗೋದ್ರಲ್ಲಿ ಏನದ ಅಂತ ಅಪ್ಪು ಕೇಳಿದಾಗ ಸರಿ ಆಯ್ತು, ನನಗೇನು ಪ್ರಾಬ್ಲಮ್ ಇಲ್ಲ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದಕ್ಕೆ, ಬಟ್ ನನ್ನ ಹೆಂಡತಿ ಒಪ್ಕೋಬೇಕು ಅಷ್ಟೇ ಅಂತ ಹೇಳ್ತಾರೆ. ಈ ಕಡೆ ಅಪ್ಪು ಕೇಳೋದಕ್ಕೆ ಈ ಕಡೆ ಭೂಮಿ ಅಂತೂ ಅದು ಅದು ಇಲ್ಲಪ್ಪ ಇಲ್ಲ, ನನಗಂತೂ ಫ್ರೆಂಡ್ಶಿಪ್ ಮಾಡೋದಕ್ಕೆ ಇಷ್ಟನೇ ಇಲ್ಲ ಅಂತ ಹೇಳ್ತಾರೆ. ಏನು ಈ ರೀತಿ ಮಾತಾಡ್ತೀಯಾ, ಫ್ರೆಂಡ್ಸ್ ಆಗೋದ್ರಲ್ಲಿ ಏನಿದೆ ಅಂದಾಗ ಇವತ್ತು ಫ್ರೆಂಡ್ಸ್ ಆಗೋರೆ ನಾಳೆ ಮದುವೆ ಆಗೋದು, ಹೇಗೂ ಇವರು ಅವ್ರ ಅತ್ತೆ ಮಗಳು, ಆಮೇಲೆ ಏನಾದ್ರು ಕ್ಲೋಸ್ ಆಗಿ ಇನ್ನೇನು ಆಗ್ಬಿಟ್ರೆ ಇಲ್ಲ ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ನಾನು ಒಪ್ಪೋದಿಲ್ಲ ಅಂದಾಗ ಇಲ್ಲಿ ಅಶ್ವಿನಿ ಕೋಪ ಮಾಡ್ಕೊಂಡು ಸೆಟ್ ಮಾಡ್ಕೊಂಡು ರೇಗ್ತಿದ್ದಾರೆ. ಇಲ್ಲಿ ಅಪ್ಪು ಅಶ್ವಿನಿ ಇಬ್ರು ಕೂಡ ನನ್ನ ಹೆಂಡತಿ ಮೇಲೆ ವಾಯ್ಸ್ ರೇಸ್ ಮಾಡಬೇಕು ಅಂದರೆ ತಾಕತ್ತಿರಬೇಕು, ಈ ರೀತಿ ಎಲ್ಲ ನನ್ನ ಮುಂದೆ ನಿಂತ್ಕೊಂಡು ನನ್ನ ಹೆಂಡತಿ ಬಗ್ಗೆ ವಾಯ್ಸ್ ರೇಸ್ ಮಾಡಿದ್ರೆ ನಾನು ಸುಮ್ಮನಿರೋದಿಲ್ಲ. ನನ್ನ ಹೆಂಡತಿ ಹತ್ರ ಮಾತಾಡಿದಾಗ ತಗ್ಗಿದ್ದ ಧ್ವನಿಯಲ್ಲಿ ಮಾತಾಡಬೇಕು, ಅವಳು ಬೇರೆ ಯಾರೂ ಅಲ್ಲ. ಅಜಿತ್ ಹೆಂಡತಿ ಅಂತ ಹೇಳಿ ಅಜಿತ್ ರೇಗಾಡ್ತಿದ್ದಾರೆ. ನೀನು ಅಪ್ಪು ಅಕ್ಕ, ನೀನು ನನಗಿಂತ ತುಂಬ ವರ್ಷ ದೊಡ್ಡೋಳು ಅನ್ಕೋತೀನಿ, ನಾನೆಲ್ಲಿಂದ ಹೋಗು ಅಂದರೆ ನಿನಗೆ ಬೇಸರ ಆಗ್ಬೋದು, ಅರ್ಥ ಮಾಡ್ಕೋತೀಯ ಅಂತ ಅನ್ಕೋತೀನಿ ಅಂತದ್ದಾಗೆ ಇಲ್ಲಿ ಅಶ್ವಿನಿ ಬಾ ಹೋಗೋಣ ಅಂತ ಅಪ್ಪು ಕರ್ತ್ಕೊಂಡು ಹೋಗ್ಬಿಡ್ತಾರೆ. ನಂತರ ಆತ ಕಡೆ ಸಾಕ್ಷಿ ಗಾಡಿ ಓಡಿಸ್ಕೊಂಡು ಹೋಗ್ತಿರ್ತಾರೆ. ಅಲ್ಲಿ ವಾತ್ಸಲ್ಯ ಕಾಲೋನಿ ನೋಡ್ತಾರೆ. ಇದು ನಮ್ಮ ಲೇಔಟ್ ಮಾಡೋದಕ್ಕೆ ಒಳ್ಳೆ ಪ್ಲೀಸ್ ಅನ್ಸುತ್ತೆ ಅಂತ ಅನ್ಕೋತಿರ್ತಾಳೆ. ಅಷ್ಟರಲ್ಲಿ ದೇವಿಯಾನಿ ಕಾಲ್ ಮಾಡಿ ಏನಾಯ್ತು ವಿಷಯ ಅಂದಾಗ, ಆಲ್ರೆಡಿ ಸತ್ಯವನ್ನ 2 ಬಾರಿ ಭೇಟಿ ಮಾಡಿದ್ದೀನಿ, ಆ ಮನುಷ್ಯ ಹೆದರ್ಕೊಂಡು ಹೆಣ್ಮಕ್ಳಿಗೆ ಓಡ್ತಿರ್ತಾರೆ, ದಾರಿಗೆ ತಂದು ಬಾಯಿ ಬಿಡಿಸ್ತೀನಿ ಅಂತ ಹೇಳಿದಾಗ ನೀವೇನು ಡೀಲ್ ಬಗ್ಗೆ ಮಾತೇ ಆಡಿಲ್ಲ ಅಂತ ಹೇಳಿ ದೇವಯಾನಿ ಹೇಳಿದಾಗ, ನನಗೆ ದುಡ್ಡು ಬೇಕಾಗಿಲ್ಲ, ನನಗೊಂದು ಫೇವರ್ ಮಾಡಿಕೊಡ್ಬೇಕು, ನನ್ನಪ್ಪ ಇದನ್ನೆಲ್ಲ ಮಾಡ್ಬೋದು, ಬಟ್ ಆದರೂ ಕೂಡ ನಂಗೆ ಇದೆಲ್ಲ ಸ್ಮೂತಾಗಿ ಹೋಗ್ಲಿ ಅನ್ನೋದೇ ಆಸೆ ಇರೋದು, ಅದೇ ಕಾರಣಕ್ಕೋಸ್ಕರ ನಿಮ್ಮ ಹತ್ರ ಫೇವರ್ ಕೇಳ್ತಿದ್ದೀನಿ. ಈ ಒಂದು ವಾತ್ಸಲ್ಯ ಕಾಲೋನಿ ಇದೆ ಅಲ್ವಾ, ಈ ವಾತ್ಸಲ್ಯ ಕಾಲೋನಿಯನ್ನು ನೀವು ಖಾಲಿ ಮಾಡಿಸ್ಕೊಡ್ಬೇಕಾಗತ್ತೆ ನನಗೆ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲದೆ, ಲಿಟಿಗೇಷನ್ಸ್ ಇಲ್ಲದೆ ಅಂತ ಹೇಳಿ ದೇವಯಾನಿ ಹತ್ರ ಬೇಡಿಕೆಯನ್ನ ಇಡ್ತಾರೆ ಸಾಕ್ಷಿ. ಈ ಕಡೆ ದೇವಯಾನಿ ಕೂಡ ಒಪ್ಕೋತಾರೆ. ನಂತರ ಇಲ್ಲಿ ಅಪ್ಪು ಮತ್ತೆ ಅಶ್ವಿನಿ ಮನೆಗೆ ಬಂದಿದ್ದಾರೆ. ಏನಿದು ನಾವು ಅನ್ಕೊಂಡು ಹೋಗಿದ್ದೇನು ಅಲ್ಲ ಆಗಿದ್ದೇ ಏನು ಅಂತಂದ್ರೆ ಈ ಕಡೆ ಅಶ್ವಿನಿ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. ಆ ಅಜಿತ್ ಹೇಗೆ ರೇಗ್ಬಿಟ್ರು ನಮ್ಮ ಮೇಲೆ, ಜೊತೆಗೆ ಅದಕ್ಕೆಲ್ಲ ಕಾರಣ ಭೂಮಿನೇ, ನಿಜವಾಗ್ಲೂ ಆ ಭೂಮಿ ಕತ್ತಿಯನ್ನೇ ಮುಗಿಸ್ಬಿಡ್ಬೇಕು ಅಂದಾಗ ಏನ್ ಮಾತಾಡ್ತಿದ್ಯಾ ಅಶ್ವಿನಿ, ಭೂಮಿ ಪಾಪಚ್ಚಿ ಅಂತ ಹೇಳ್ತದೆ, ಇವಾಗ ನೋಡಿದ್ರೆ ಈ ರೀತಿ ಮಾತಾಡ್ತಿದ್ಯಾ ಅಂದಾಗ ಅವಳಿಂದ ನನಗೆ ಉಸಿರು ಗಟ್ಟ ಆಗ್ತಿತ್ತು, ಅದಕ್ಕೋಸ್ಕರ ಆ ರೀತಿ ಏನೋ ಮಾತು ಬರ್ದಲ್ಲಿ ಹೇಳ್ಬಿಟ್ಟ ಅಂತ ಅಶ್ವಿನಿ ಹೇಳ್ತಾಳೆ. ಒಂದು ಕ್ಷಣ ಶಾಕ್ ಆಗ್ಬಿಡ್ತಾಳೆ ಇಲ್ಲಿ ನಿಜವಾಗ್ಲೂ ಅಪ್ಪು ಅಂತಾನೆ ಹೇಳ್ಬೋದು. ತದನಂತರ ಇಲ್ಲಿ ಅಪ್ಪು ಅವಳೇನು ಸಾಯೋದು ಬೇಕಾಗಿಲ್ಲ, ಬಟ್ ಉಸಿರು ಕಟ್ಟಿಸ್ಬೇಕು ಅವಳದನ್ನ. ಇವತ್ತು ಸ್ಟೋರ್ ರೂಮ್ ಇದೆ ಅಲ್ವಾ, ಅಲ್ಲಿ ಅವಳನ್ನ ಬರುವ ಹಾಗೆ ಮಾಡಿ ಲಾಕ್ ಮಾಡಿಬಿಡೋಣ, ಯಾವುದೇ ಡೋರ್ ಕೂಡ ಖಾಲಿ ಆಗಬಾರ್ದು, ಆ ರೀತಿ ಮಾಡಿಬಿಡೋಣ, ಈ ವಿಷಯ ನಮ್ಮಿಬ್ಬರಲ್ಲೇ ಇರಬೇಕು ಅಂತ ಹೇಳಿ ಅಪ್ಪು ಡೀಲ್ ಮಾಡಿಕೊಂಡು ಅಲ್ಲಿಂದ ಹೋಗ್ತಾಳೆ. ನಂತರ ಅಲ್ಲಿಗೆ ದೇವಿಯಾನಿ ಬರ್ತಾರೆ. ಏನಾಯ್ತು ಪೊಲೀಸ್ ಸ್ಟೇಷನಲ್ಲಿ ಅಂದಾಗ ನಾವು ಅನ್ಕೊಂಡಿದ್ದೆ ಒಂದು, ಅಲ್ಲ ಆಗಿದ್ದೆ ಇನ್ನೊಂದು, ಅಜಿತ್ ಮತ್ತೆ ಭೂಮಿ ಚೆನ್ನಾಗೇ ಇದ್ರು ಅಂತ ಅಶ್ವಿನಿ ಹೇಳ್ತಾರೆ. ನನಗೆ ನಿನ್ನಿಂದ ಒಂದು ಫೇವರ್ ಆಗಬೇಕಾಗಿದೆ, ಸಾಕ್ಷಿ ಯಾವುದೋ ಒಂದು ವಾತ್ಸಲ್ಯ ಕಾಲೋನಿ ಇಷ್ಟಪಟ್ಟಿದ್ದಾಳೆ, ಅದೇ ಭೂಮಿ ಇದ್ಲಲ್ವಾ, ಅದೇ ಕಾಲೋನಿ ನಿನಗೂ ಕೂಡ ಗೊತ್ತದೆ ಅಲ್ವಾ ಅಂದಾಗ ಹೌದು ಅವತ್ತು ಸಾಮಾನು ತರುವುದಕ್ಕೆ ಹೋಗಿದ್ನಲ್ಲ ಅಂತ ಅಶ್ವಿನಿ ಹೇಳ್ತಾರೆ. ಮತ್ತೆ ನಿನ್ನ ಕಡೆಯೋ ಹುಡುಗರನ್ನ ಬಿಟ್ಟು, ರೌಡಿಗಳನ್ನ ಬಿಟ್ಟು ಅಲ್ಲಿರೋರ್ನ ಖಾಲಿ ಮಾಡಿಸು, ಬಟ್ ಆ ರೌಡಿಗಳ ರೀತಿ ಹೋಗೋದು ಬೇಡ, ಒಂದು ಸ್ಟ್ಯಾಂಡರ್ಡ್ ಕ್ಲಾಸಲ್ಲಿ ಹೋಗ್ಲಿ ಅಂತ ಹೇಳಿ ದೇವಿಯಾನಿ ಹೇಳ್ತಾರೆ. ಸರಿ ಆಯ್ತು ಅಂತ ಅಶ್ವಿನಿ ಕೂಡ ಹೇಳ್ತಾರೆ. ನಂತರ ಇತ್ತ ಕಡೆ ಸತ್ಯಣ್ಣಂಗೆ ಸಾಕ್ಷಿ ಕಾಲ್ ಮಾಡಿದ್ದಾರೆ. ಸಾಕ್ಷಿ ಕಾಲ್ ಮಾಡಿದ್ದೆ ಸತ್ಯಣ್ಣಂಗೆ ಒಂಥರ ಆಗ್ತದೆ. ಇದನ್ನ ಅಜಿತ್ ಅಬ್ಸರ್ವ್ ಮಾಡ್ತಿದ್ದಾರೆ. ಏನಾಯ್ತು ಸತ್ಯಣ್ಣ ನಿಮಗೆ ಅಂತ ಕೇಳ್ತಿದ್ರೆ ಸತ್ಯಣ್ಣ ಯಾವುದೊಂದು ಕೂಡ ಬಿಟ್ಕೊಡ್ತಾ ಇಲ್ಲ. ನಂತರ ಅಜಿತ್ ಮತ್ತೆ ಭೂಮಿ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗ ಅಜಿತ್ ಅಪ್ಪನ ಮುಖ ನೋಡೋದಕ್ಕೆ, ಅಪ್ಪ ಮಗನ ಮುಖ ನೋಡೋದಕ್ಕೆ ಹಿಂಜರಿತಿದ್ದಾರೆ. ಇಬ್ರು ಕೂಡ ಮುಖ ನೋಡ್ಬೇಕಲ್ಲ ಅಂತಾನೆ ತಪ್ಪಿಸ್ಕೊಂಡೆಲ್ಲ ಹೋಗ್ತಿದ್ದಾರೆ. ಕಾಣ್ದಾಗೆ ಕಂಡ್ರು ಕಾಣ್ದಾಗೆ ಹೋಗೋಕೆ ನೋಡ್ತಿದ್ದಾರೆ. ಇದ್ರ ನಡುವೆ ಭೂಮಿಗೆ ತುಂಬಾ ಬೇಜಾರಾಗತ್ತೆ. ಜೊತೆಗೆ ಇಲ್ಲಿ ಅಜಿತ್ ಕೂಡ ಕಣ್ಣಲ್ಲಿ ನೀರು ತುಂಬ್ಕೋತಾರೆ. ಇದನ್ನೆಲ್ಲ ನೋಡಿದೆ, ದಯವಿಟ್ಟು ನೀವಿಬ್ರು ಈ ರೀತಿ ನೋಡಿದ್ರು ನೋಡಿದಾಗ ಹೋಗ್ತಿರೋದು, ಇದಕ್ಕೆಲ್ಲ ನಾನೇ ಕಾರಣ, ದಯವಿಟ್ಟು ಮಾವ ಕ್ಷಮಿಸ್ಬಿಡಿ, ಇದೆಲ್ಲ ನನ್ನಿಂದನೇ ಆಗಿದ್ದು, ಕೈ ಮುಗ್ದು ಕೇಳ್ಕೊತೀನಿ ಅಂತ ಭೂಮಿ ಹೇಳ್ತಿದ್ರೆ ಇಲ್ಲಿ ನಿಜವಾಗ್ಲೂ ಅಜಿತ್ಗೆ ತನ್ನ ತಂದೆಯಿಂದ ಈ ರೀತಿ ಆಗ್ತಿರೋದು ನೋವು ಜಾಸ್ತಿ ಆಗ್ತದೆ. ಜೊತೆಗೆ ಒಂದು ಅಪ್ಪನ ಜೊತೆ ಮಾತಾಡ್ತಿಲ್ಲ, ಅಪ್ಪ ಏನೇ ಮಾಡಲಿ ಅವ್ರಿಗೆ ನಿಜವಾಗ್ಲೂ ಹೀರೋ ಆಗಿದ್ರು ಅಂತ ಅಪ್ಪ ಇವತ್ತು ತನ್ನ ಹತ್ರ ಮಾತಾಡ್ತಿಲ್ಲ ಅನ್ನೋ ನೋವು ಅವ್ರಿಗೆ ತುಂಬಾನೇ ಕಾಡ್ತದೆ. ಹಾಗಾಗಿ ಇಲ್ಲಿ ಅಪ್ಪಂಗೂ ಕೂಡ ಮಗನ ಜೊತೆ ಮಾತಾಡ್ತಿಲ್ಲ ಅನ್ನೋ ನೋವು, ಮಗನ ಜೊತೆ ಈ ರೀತಿ ನಡ್ಕೊಂಡಲ್ಲ ಅನ್ನೋ ನೋವು ಕಾಡ್ತದೆ. ಇದರ ನಡುವೆ ಭೂಮಿಯ ಈ ಒಂದು ನಡವಳಿಕೆ ನಿಜವಾಗ್ಲೂ ಇಲ್ಲಿ ರಮಣ್ ಅವ್ರಿಗೆ ಇಷ್ಟ ಆಗೋ ಸಾಧ್ಯತೆ ಇದೆ. ಇಲ್ಲಿ ಭೂಮಿನ ಕ್ಷಮಿಸ್ತಾರೋ ಬಿಡ್ತಾರೋ, ಬಟ್ ಅಜಿತ್ ಅಂತೂ ಕ್ಷಮಿಸಿ ಒಪ್ಕೋತಾರ. ಹಾಗಿದ್ರೆ ಇಲ್ಲಿ ಭೂಮಿಯನ್ನ ಕೂಡ ಸೊಸೆ ಅಂತ ಒಪ್ಕೊಂಡ್ಬಿಡ್ತಾರ. ಏನಾಗ್ಬೋದು, ಯಾವ ರೀತಿಯ ಟ್ವಿಸ್ಟ್ ತಗೋಬಹುದು, ಅದರ ಜೊತೆಗೆ ಸ್ಟೋರ್ ರೂಮ್ ಅಲ್ಲಿ ಭೂಮಿಯ ಒಂದು ಪ್ರಾಣಕ್ಕೆ ಕುತ್ತು ಬರುತ್ತಾ, ಇದೆಲ್ಲದರ ನಡುವೆ ವಾತ್ಸಲ್ಯ ಕಾಲೋನಿ ಬೇಕು ಅಂತ ಹಠ ಹಿಡಿದ್ರು ಸಾಕ್ಷಿಗೆ ಭದ್ರಕಾಳಿಯಾಗಿ ಬುದ್ಧಿ ಕಲ್ಸೋಕೆ ಮುಂದಾಗ್ತಾಳ ಭೂಮಿ. ಏನಾಗ್ಬೋದು ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಚುಗೆ ವೇಚು.